ಆಯ್ತು ಆಯ್ತು, ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ.
ಆಯ್ತು ಬಿಡೋಣ, ಆಯ್ತು.
ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಲ್ಲ.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ಕರೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು ಅವ್ರಿಗೆ?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ನನಗೆ ತಪ್ಪು ಅಂತ ಹೇಳ್ತೀರಾ ನೀವು? ಅವ್ರಿಗೆ ಹೇಳ್ರಿ.
ನಿಮಗ್ ತಪ್ಪು ಅಂತ ಹೇಳಿಲ್ಲ, ಅವ್ರಿಗೆ ಮಾತಾಡಿದ ತಪ್ಪು.
ಏನ್ ಮಾತಾಡಿ ತಪ್ಪು ಅಂತ ಹೇಳ್ತೀರಿ?
ನಿಮ್ ತಲೆ ನಿಮ್ಗೆ ಹೇಳದ್ ಕೇಳಿ ನೀವು.
ಸುಮ್ ಕೂತ್ಕೊಳ್ರಿ ಸಾಕು.
ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್ಮ
ಏನೇನೋ
ಏ, ಮರ್ಯಾದೆ ಬೇಡ.
ಅಭ್ಯಾಸ ಅಭ್ಯಾಸ ಎಲ್ಲ ನಿಮ್ ನಿಮ್ಮ ಅಭ್ಯಾಸ ಎಲ್ಲ ನಡೆಸ್ಕೊಳ್ಳಿ.
ಇವೆಲ್ಲ ಆಟ ಆಡ್ಬೇಡ್ರಿ ನಮ್ಮ ಹತ್ರ. ನೀವು ಆಟ ಬಿಟ್ಬಿಡಿ ನೀವು.
Arun, Arun, this is not right.
ಯಾವ್ದು ಏನ್ ಆಟ ಆಡ್ತೀರಿ ನೀವು? ಏ, ಏನ್ ಬೇಕಾದ್ರೂ
ಸರ್ ಸಾಕು ಸರ್,
Arun, this is not right.
ಮಾತಾಡೋಕೆ ಬಿಡಲ್ಲ ಇದು.
ನಾನು ಏನಂದೆ
ಹುಡುಗಾಟ ಮಾಡ್ತೀರಾ ನೀವು?
ಏನ್ ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ಎಲ್ಲ
ನಾನೇನಂದೆ
ನೋಡಿ ಸರ್,
ಕಂಡಿದ್ದೀರಿ.
ಸರ್
ನೀವು ಹುಡುಗಾಟಿಕೆ
ಇಲ್ಲಿ ಮಾನ್ಯ ಅಧ್ಯಕ್ಷರೇ,
ಸಾಕು.
ಆಡ್ಬೇಡಿ.
ಅವ್ರು ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರು
ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ನೀವು.
ನೀವು ಎಲ್ಲದೂ ಒಂದೇ ತರ ಹಾಕ್ಬೇಡಿ ನೀವು.
ಮಾತಾಡ್ತಿದ್ದಾರೆ. ಗೋಪಾಲ್ ಕೃಷ್ಣ ಅವರೇ,
ಸರ್, ಮಾನ್ಯ ಅಧ್ಯಕ್ಷರೇ,
ಏ, ನೀ- ನೀ- ಗೊತ್ತಾಗ್ತದೆ
ಏನ್ ಸತತ
ಗೌರವ
ನಿಮಗೆ.
ನೀವು ಗೌರವ ಕೊಡೋದ್
ಮಾಡ್ತಾ ಇದ್ದಾರೆ.
ಯಾರಿಗೆ ಮಾತಾಡ್ತಾರೆ ಇವರು?
ಕಲಿಬೇಕು,
ಅಧ್ಯಕ್ಷರಿಗೆ
ಏನಿದೆ?
ನೀವು
ನಿಮಗೆ ಗೌರವ ಕೊಟ್ಟು
ಮಾತಾಡೋದು ಇವರು.
ಗೌರವ ಕೊಡೋದ್ ಕಲಿಬೇಕು.
ಕೂತ್ಕೊಂಡಿದ್ದಾರೆ.
ಇವ್ರಿಗೆ
ಒಂದೇ ಹಾಕಾಗುತ್ತೆ.
ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀವಿ ಇಷ್ಟೊತ್ತನಕ.
ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಟ್ಟಿದ್ದು.
ಅವ್ರಿಗೆ ಮಾತಾಡ್ತಾ ಇದ್ದಾರೆ, ಅವ್ರು ಮುಗಿಸ್ಕೊಳ್ಳೋಣ,
ಏನ್ ಬೇಕಾದ್ರೂ ಮಾತಾಡ್ಬೋದು.
ಆಯ್ತಾ, ಮಾತಾಡಿ,
ಅವ್ರಿಬ್ರೇ ಮಾತಾಡ್ಲಿ.
ಅವ್ರು ಏನ್ ಕೇಳಿದ್ರು?
ಬೇಡ ಅಂತ.
ಅವ್ರಿಗೆ ನೀವೇನು ಹೇಳೋದು?
ನಾವು ಸುಮ್ಮನೆ
ಏನು ಮಾತಾಡ್ತೀರಾ?
ಅವ್ರೇನ್ರಿ ಕೇಳಿದ್ರು?
ಬ್ಲಡಿ ಅಂತ ಹೇಳಿದ್ರು
ನಾವು
ಏನ್ ಹೇಳಿದ್ರೆ ಅದು?
ಬ್ಲಡಿ ಅಂತ ಹೇಳೋ ಹೇಳಕ್ಕಾಗ್ತದೆ ಒಂದು
ಮುಗಿಸ್ಕೋದು ಮುಗಿಸ್ಕೋಣ.
ಏನ್ ಕೇಳಿದ್ರೆ ಹೇಳ್ರಿ, ಏನ್ ಕೇಳಿದ್ರೆ ಹೇಳ್ರಿ,
ಹೆಣ್ಣು ಮಗಳು ಬ್ಲಡಿ ಅಂದ್ರೆ ಸುಮ್ಮನೆ ಇರ್ತಾರ?
It's not possible.
ಏನ್ ಕೇಳಿದ್ರೆ ಹೇಳ್ರಿ.
ಏನ್ ಕೇಳಿದ್ರು? ಇವ್ರು ಬರ್ಬೋದಾ ಅಂದ್ರು.
ಬರ್ಬೋದಾ ಅಂತ ನಾನು ಕೇಳಿದೆ.
ಒಂದ್ ನಿಮಿಷ, ನಾನೇನಂದೆ ನಾನೇನಂದೆ ಒಂದ್ ನಿಮಿಷ, ನಾನೇನ್ ಏ ಒಂದ್ ನಿಮಿಷ ಇರ್ರಿ,
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ ಇದೆ
ಅರೇ, ಇನ್ನೊಂದು
ಒಂದ್ ನಿಮಿಷ.
ಕೇಳ್ತಾರೆ.
ಇನ್ನೊಂದು ಮಾನ್ಯ ಅಧ್ಯಕ್ಷರೇ,
ಅಧಿಕಾರ ಇದ್ದದಕ್ಕೆ ಬಂದಿರೋದು,
ಹಾ,
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ಲೇಬಾರ್ದು ಅಂದಿದ್ದು.
ಅಧಿಕಾರ ಇರೋದಕ್ಕೆ ಬಂದಿದ್ದೇನ್ರಿ ಸಭೆ?
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು ಈ ಪ್ರಶ್ನೆ.
ಅಧ್ಯಕ್ಷರೇ,
ನನಗೆ ಅರುಣ್ ಕೇಳಿದ್ರು, ಅರುಣ್ ಕೇಳಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು.
ಕೇಳ್ರಿ ಇಲ್ಲಿ, ಅರುಣ್, ನೋ ನೋ ನೋ, ಅರುಣ್ ಅವರೇ ಕೇಳಿದ್ರು ನನಗೆ.
ರಿವೋಕ್
ಏ, ಹೆಂಗೆ ನಡ್ಸಕ್ಕಾಗಲ್ಲ ಸರ್ ಸಭೆನ?
ನಾನು ತಲೆಯಲ್ಲಿ ಹಾಕಿದ್ದೆ ಅವರು ಗನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದಾ ಅಂತ ಅವರೇ ಕೇಳಿದ್ರು.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು. ಸಭೆಗೆ ಬರೋ ಬಗ್ಗೆ ಮಾತಾಡಿಲ್ಲ. ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಏನ್ ಹಿಂಗೆಲ್ಲ ಮಾಡಬಾರ್ದು ಶಾಸಕರಿಗೆ. ಮನ್ಸು ಬಂದ ನಡ್ಕೊಂಡ್ರೆ ಹೆಂಗಾಗತ್ತೆ?
ರಿವೋಕ್ ಮಾಡ್ತಿದ್ದೀರಾ ಅಂತ ಕೇಳಿದೆ ನಾನು, ರಿವೋಕ್ ಆಗಿದೆ ಅಂತ. ಇದನ್ನ ನಾವು ಈ ತರ ಎಲ್ಲ ಚೇಂಜ್ ಮಾಡೋದು ಸರಿಯಲ್ಲ.
ಹಂಗಂತ ಹೇಳಿ ಆ ಹುಡುಗಾಟ ಮಾಡೋದು, ಹುಡುಗಿ ಬ್ಲಡ್ಡಿ, ನೀವು ಏನ್ ಹೇಳಿದ್ರು ಬ್ಲಡಿ ಆಗಕ್ ಸಾಧ್ಯ ಇಲ್ಲ.
ನೀವಿಲ್ಲಿ ಪಕ್ಕದಲ್ಲಿ ಕೂತು ಪಕ್ಕದಲ್ಲಿ ಕೂತಾಗ ನೀವ್ ಈ ತರ ಮಾತಾಡೋದು.
ನಿಮಗೆ ಅಪಮಾನ ಆಗಲ್ವಾ?
Become very smart also.
ನಿಮ್ಮ ಅಧ್ಯಕ್ಷತೆಯಲ್ಲಿ ಒಬ್ಬನಿಗೆ
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಾನು ಏನಂದೆ?
ರಿವೋಕ್
ನಾನು
ನಿಮಗೆ ಅಪಮಾನ ಆಗಲ್ವಾ?
ಆಗಿದ್ಯಾ ಅಂತ ಮಾತಾಡ್ತಾ ನಾವು ಪಕ್ಕದಲ್ಲಿ ಮಾತಾಡೋದೇ
ನಾನೇನಂದೆ? ನಿಮ್ಗೇನು
ನಿಮಗೆ ಗೌರವ ಬೇಕು, ನಮಗೆ
ತಪ್ಪು ಅಂದ್ರೆ
ಅವ್ರು ಮಾಡಿಲ್ಲ, ನೀವು
ಅಲ್ರಿ, ನಿಮಗೆ ಗೌರವ ಬೇಕು, ನಿಮಗೆ ಗೌರವ ಬೇಕು, ನಮಗೆ ಬೇಡವಾ?
ಇದನ್ನ ನೀವ್ ಹೇಳಿದ್ದು, ಇದನ್ನ ನೀವ್ ಹೇಳಿದ್ದು ಅಲ್ಲ, ನಾನೇನ್
ಬೈಯೋದು
ಏನ್ ಬೇಕಾದ್ರೂ
ಹೇಳಿದ್ದು?
ಬೈಯೋದು
ಪದ ಕೇಳಿದ್ರೆ ಸಹಿಸ್ಕೊಂಡ್ ಬರ್ತೀವಿ
ನಾವ್ ಒಂದ್ ನಿಮಿಷ ಈ ಮೀಟಿಂಗ್
ಬೈಯೋದು.
ಅನ್ಕೊಂಡಿದ್ದೀರಾ?
ಬಗ್ಗೆ ಏನಾರ ಹೇಳ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಈಗ ಅಧ್ಯಕ್ಷರು ರೂಲಿಂಗ್ ಕೊಟ್ಟಿದ್ದಾರೆ, ಮುಗಿದೋಯ್ತು ಬಿಡಿ.
ಇಲ್ಲ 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 ಇಲ್ಲ, ನನ್ ಬಗ್ಗೆ ಹೇಳಿರೋದಕ್ಕೆ ನಾ ಮಾತಾಡ್ತಾ ಇರೋದು. ನಾನು ಈ ಮೀಟಿಂಗ್ ಬಗ್ಗೆ ಕೇಳಿಲ್ಲ.
ಏ ನೀವು
ರಿವೋಕ್ ಎಂ ಎಲ್ ಎಗಳದನ್ನ ರಿವೋಕ್ ಆಗಿದೆಯಾ ಅನ್ನೋದನ್ನ ಬಿಟ್ಟು ನಾ ಏನಾದ್ರು ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರಿ, ಕೇಳಿದ್ನಲ್ಲ, ಅದಕ್ಕೆ ನಾನು ಜೋಡಿಸಿ ಕೇಳಿದ್ದೀನಿ ಬಿಡಿ.
ನೀವು ನೀವೇನ್ ಮಾಡಿದ್ರಿ?
ನೀವು ಹೇಳಿದ್ಮೇಲೆ ಜೋಡಿಸಿ ಕೇಳಿದ್ದೀನಿ.
ನಾವು ಮೆಡಿಕಲ್ ಕಾಲೇಜ್ ಕೇಳಿದ್ರೆ ನೀವು ಕತೆ ಹೇಳ್ತಾ ಕೂತ್ಕೊಂಡ್ರೆ
ನಾನ್ ನಿಮಗ್ ಕೇಳಿದ್ದಷ್ಟೇ. ನಾನು ಈ ಮೀಟಿಂಗ್ ಬಗ್ಗೆ ಏನಾರ ಹೇಳ್ತಾ?
ನಾನು ಬರ್ಬೋದು ಅಂತ ಹೇಳ್ದೆ ತಾನೆ.
ಅಲ್ಲ, ಒಂದ್ ನಿಮಿಷ, ಇದು ಸರಿ ಹೋಗ್ಲಿಲ್ಲ ಗೋಪಾಲ್ ಕೃಷ್ಣ ಅವರೇ.
ಮಾತಾಡ್ಬಾರ್ದು,
ನಾನು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೆ ಬರಕ್ಕೆ ಅಂತ ಹೇಳ್ದೆ ತಾನೆ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಎಲ್ಲ ಮಾಡಬಾರ್ದು ಸರ್. ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ಮಾತಾಡ್ ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತ ಮಾತಾಡಿದ್ವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡಕ್ಕೆ ಹೇಳ್ತೀನಿ, ನಾವು ಕೂರ್ಸೆ ಕರ್ಸಿಲ್ಲ.
ರಿವೋಕ್ ಆಗಿದೆಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗಿಗೆ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ.
ನಾವು ಸರ್ಕಾರದ ಪರವಾಗಿ ಮಾತಾಡೋದ್ ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್.
ರೀ
ಈ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್ ಸ್ಟ್ಯಾಂಡ್ ಏನು ಅಂತ ನಾನು ಮೆಡಿಕಲ್ ಹಾಸ್ಪಿಟಲ್ ನಾನು ಹೇಳಕ್ಕೆ ನಿಲ್ಸ್ಕೊಂಡೆ.
ಈಗ ಒಂದ್ ನಿಮಿಷ ಅಮ್ಮ, let us close it.
ತಮಾಷೆಗೋ ಅಥವಾ ವಿಶ್ವಾಸಕ್ಕೋ ಕೇಳಿರ್ಬೋದು.
ಅಲ್ಲ,
ಅದನ್ನ ಅವ್ರು ಹೇಳೋದಲ್ಲ. ಆ ರೀತಿ ಒಬ್ರಿಗೊಬ್ರು ವಿಶ್ವಾಸ ಇರುತ್ತೆ, ಕೇಳಿರ್ತೀವಿ.
ನೀವು ಡೈರೆಕ್ಟ್ ಆಗಿ ಮಾತಾಡೋದು ಬೇಡ.
ಪಕ್ಷ ಬೇರೆ ಇರ್ಬೋದು. ಅದನ್ನ ಆ ರೀತಿ ಮಾತಾಡೋದು ಬೇಡ ಒಬ್ರಿಗೊಬ್ರು.
ಶಾರದಕ್ಕ, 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 ಬಹಳ ಕ್ಲಿಯರ್ ಆಗಿ ಕೇಳಿದೀನಿ ನಾನು.
ನಾವೇ ನೋಟಿಸ್ ಚೆನ್ನಿ ಅವ್ರೆ,
ರಿವೋಕ್ ಆಯ್ತಾ ಅಂತ ಕೇಳಿದೆ.
ಚೆನ್ನಿ ಅವ್ರೆ, ಚೆನ್ನಿ ಅವ್ರೆ,
ಈ ಮೀಟಿಂಗ್ ಬಗ್ಗೆ ಚೆನ್ನಿ ಅವ್ರು ಬಂದಿದ್ದಾರೆ, ಬಂದಿಲ್ಲ.
ಕೊಟ್ಟಿನ ದಾಖಲೆ ನನಗೆ ರೈಟ್ಸ್ ಇದಾವೆ ಅಂತ ಕೇಳ್ತಿ ಕೊಡ್ತೀನಿ ಅಂದೆ.
ಅಲ್ಲ, ಏನ್ ನೀವೇ ನಾನು ನಾನೇ ಹೇಳಿದ್ನಲ್ಲ, ನಾವೇ ಅಧ್ಯಕ್ಷ ಆಗಿ ನಾನು ಕಳ್ಸಿ
ಬೆಂಕಿ ಹಚ್ಚೋದು ಯಾಕೆ? ಸುಮ್ಮನೆ
ಇವ್ರೇನ್ ಕಳ್ಸಿಲ್ಲಲ್ಲ ಬಿಡ್ರಿ ಮತ್ತೆ.
ಅಂತಾನೆ ಹೇಳಿದ್ದು. What so big deal? ಅದು
ಮತ್ತೆ ಕಳಿಸದೆ
ಅಷ್ಟು ಹೇಳಿದ್ರು ಮುಗೀತಪ್ಪ.
ಬೇಡ ಬಿಡಿ ಅದ ಅಮ್ಮ.
ಯಾ ಅಲ್ಲ, ಕಳಿಸದೆ ಯಾರು ಬರಲ್ಲ,
ಅಲ್ಲ, ನೀವು ಹೇಳಿದ್ಮೇಲೆ ಆಯ್ತಲ್ಲ sir. I am satisfied.
ಹಿಂಗ ಅಪಮಾನ ಮಾಡಿದಾರಲ್ಲ,
ಯಾರು ಬರಲ್ಲ.
ಅದು
No, I am satisfied in your answer, sir.
ಹಿಂಗ ಅಪಮಾನ ಮಾಡ್ತಾರಲ್ಲ, ಅವ್ರೇನು
ಹಂಗಾಗಿ ಅವರು ಬೇಕಾದಷ್ಟು ಮ- ಇದು
ಅಮ್ಮ
ಅವ್ರಿಗೆ ಏನ್ rights ಇದೆ?
ಮಾಡಿದ್ದಾರೆ ಬಹಳ. He has given me so much respect.
ಬೇಡ ಅಮ್ಮ, let us close it, continue ಮಾಡೋಣ
ಅವ್ರಿಗೆ ಯಾರು ನನಗೆ ಅಪ-
ಸಣ್ಣ ಹುಡುಗಿ, ಆಟ ಆಡೋ ಹುಡುಗಿ, ಬ್ಲಡ್ಡಿ ಅಂತ he has given so much respect.
ಅಮ್ಮ. ಅಲ್ಲ, ಬಿ- ಬಿಡಿ ಈಗ ಅವ್ರವ್ರ ಅವ್ರವ್ರ ಇದ ಆಗ್ಬಾರ್ದು.
ನನಗೆ ಅಪಮಾನ ನೋಡಮ್ಮ, ಹಿಂಗೆಲ್ಲ ನಮಗೆ ಬೇಡ ಕತೆ.
ಅಲ್ಲ, ಒಂದ್ ನಿಮಿಷ
ಏನ್ ಕತೆ ನಣ? ಏನ್ ಕತೆ?
ಅಣ್ಣ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಇವೆಲ್ಲ ಬೇಡಮ್ಮ.
ಚೆನ್ನಿನ
ನಾನು ಏನ್ ನಮ್ ಕತೆ ಏನು ಗೊತ್ತಿಲ್ಲ.
ಚೆನ್ನಿ ಅವರೇ, I am sorry, ಆ ತರ ವರ್ಡ್ಸ್ ಯೂಸ್ ಮಾಡಕ್ ಹೋಗ್ಬೇಡಿ, ಬೇಡ.
ಬಿಡ್ರಿ, ಹೋಗ್ಲಿ, ಕುತ್ಕೊಳ್ರಿ, ಸಾಕು, ಬೇಡ.
ಅಕ್ಕ, ಸುಮ್ಮನೆ ಆಯ್ತು, ಸರಿ,
ಯಾಕಂದ್ರೆ ಬೇರೆ ಸಂದೇಶ ಹೋಗುತ್ತೆ. It's a closed matter, let us.
ಅಲ್ಲ, ಅವರು ಎಲಾಬ್ರೇಟ್ ಮಾಡ್ತಾ ಇದಾರೆ.
ಸುಮ್ಮನೆ ಬಿಡಿ.
ಅಮ್ಮ, ಅಮ್ಮ,
ಆಯ್ತು ಬಿಡಿ ಅಕ್ಕ,
ಸಬ್ಜೆಕ್ಟ್ ಮಾಡಿ, ಸಬ್ಜೆಕ್ಟ್
ಈಗ ಒಂದ್ ನಿಮಿಷ, ನನಗ್ ಗೌರವ ಕೊಡೋದಾದ್ರೆ ಸುಮ್ನೆ ಇದ್ಬಿಡಿ ಪ್ಲೀಸ್.
ನೀವು ಕ್ಲೋಸ್ ಮಾಡಿ.
ಚೆನ್ನಿ ಅವರೇ, ನನಗ್ ಗೌರವ ಕೊಡೋದಾದ್ರೆ let us go ahead, because
ಅಧ್ಯಕ್ಷರಿಗೆ ಗೌರವ ಕೊಡಿ.
ಯಾ ಯಾ
ಸಮಸ್ಯೆಗಳಿದಾವೆ, ಅದನ್ನ ಪರಿಹಾರ ಮಾಡೋಣ. And I am sorry for this event, it is not created by me. ನೀವು ಅವ್ರು ಏನೋ ಪ್ರಶ್ನೆ ಕೇಳಿದ್ರು, ನೀವು ಕೇಳ್ಬೇಕಾದ್ರೆ ಅಮ್ಮ ವಿಧಾನಸಭಾ ಆ?
ವಿಧಾನ ವಿಧಾನಸಭೆ ನಡೀತೈತಲ್ಲ, ಅರ್ಜೆಂಟ್ ಅಂತಾರೆ. ಆ ರೀತಿ ಅರ್ಜೆಂಟ್ ಮಾಡ್ಬಿಡಿ ಒಂದ್ ನಿಮಿಷ ಶಾಂತವಾಗಿ.
ಇಲ್ಲ ಇಲ್ಲ, ಏನ್ ಬೇಡ, ಅರ್ಜೆಂಟ್ ಏನ್ ಬೇಡಮ್ಮ. ಅರ್ಜೆಂಟ್ ಮಾಡಿದ್ರೆ ಅರ್ಧಕ್ಕರ್ಧ ಎಲ್ಲರೂ ಆಚೆ ಹೋಗ್ತಾರೆ, ವಾಪಸ್ ಬರಲ್ಲ. ನಂಗೆ ಸಿಕ್ಕಿರೋದೇ ಕಷ್ಟ.
ಸುಮ್ಮನಿರಿ, ಆರಾಮಿರಿ.
ಈಗ ಕಂಟಿನ್ಯೂ ಮಾಡೋಣ. ಚೆನ್ನಿ ಅವ್ರೆ ಹೇಳಿ ಚೆನ್ನಿ ಅವರೇ.
ಅಲ್ಲ, ಆರಾಮಲ್ಲ, ನನಗೆ ಅವ್ರು ನೋಯಿಸಿದಾರಲ್ಲ.
Let us ಅಮ್ಮ, let us close please.
ಆಯ್ತು, ಮಾತಾಡಬಾರ್ದು.
ಸಾಕು ಇದು, ಸಾಕು ಬಿಡಿ ಅಮ್ಮ,
He has scolded me, sir.
ಏ ಮೇಡಮ್, ಬಿಡಿ, ಬೇಡ.
ಬಿಡಿ.
ಬಿಡಿ ಅಮ್ಮ, ಸಾಕು. You had a question, I answered it, ಸಾಕು.
okay, ಬಿಡಿ, ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಸಾರಿ, ನೀವು ಈಗ ಇದ್ರದ್ದು ಹೇಳಿ, ಹಾಸ್ಪಿಟಲ್ ಹೇಳಿ.
ಅಪಮಾನ ಮಾಡಿದ್ರೆ ಸಾಲಿ ಕೆಳಗಿಲ್ಲ.
ಎಂತ ಅಪಮಾನ ಮಾಡ್ತಾರೆ? ವಿಧಾನಸೌಧದಲ್ಲಿ ನಾವು ಕೇಳಲ್ವಾ?
ಅಲ್ಲ, ಅವರು ಸ್ವಾಭಾವಿಕವಾಗಿ ಸಾರಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ.
ಅಲ್ಲ, ವಿಧಾನಸೌಧದಲ್ಲಿ ಕೇಳಲ್ವಾ ಚೆನ್ನ?